ಸರ್ ಎಂ ವಿಶ್ವೇಶ್ವರಯ್ಯ ತಾಂತ್ರಿಕ ಸಂಸ್ಥೆಯಲ್ಲಿ ಆರಂಭ ಎರಡು ಸಾವಿರದ ಇಪ್ಪತ್ತೈದು ಫ್ರೆಷರ್ಸ್ ಡೇ ಆಚರಣೆ ಶೇಕಡ ಎಪ್ಪತ್ತರಷ್ಟಿರುವ ಸೇವಾ ಕ್ಷೇತ್ರದಲ್ಲಿ ಅವಕಾಶಗಳನ್ನು ಅನ್ವೇಷಿಸಿ ಡಾಕ್ಟರ್ ಮನೋಜ್ ಕುಮಾರ್ ಕರೆ ದೇಶ ಹದಿನಾರು ಸಾವಿರಕ್ಕೂ ಹೆಚ್ಚು ನವೋದ್ಯಮ ಸಂಸ್ಥೆಗಳ ಸಮೃದ್ಧ ಪರಿಸರ ಹೊಂದಿದ್ದು ರಾಷ್ಟ್ರದ ಆರ್ಥಿಕತೆಯ ಶೇಕಡಾ ಎಪ್ಪತ್ತರಷ್ಟು ಪಾಲು ಹೊಂದಿರುವ ಸೇವಾ ಕ್ಷೇತ್ರದಲ್ಲಿ ಅವಕಾಶಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಹಿಂದೂಸ್ತಾನ್ ಟೆಕ್ನಾಲಜಿ ಗ್ರೂಪ್ನ ಬೆಂಗಳೂರಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಮನೋಜ್ ಕುಮಾರ್ ಕರೆ ನೀಡಿದ್ದಾರೆ ಶ್ರೀ ಕೃಷ್ಣ ದೇವರಾಯ ಶಿಕ್ಷಣ ಸಂಸ್ಥೆಯ ಸರ್ ಎಂ ವಿಶ್ವೇಶ್ವರಯ್ಯ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಆರಂಭ ಎರಡು ಸಾವಿರದ ಇಪ್ಪತ್ತೈದು ಫ್ರೆಶರ್ಸ್ ಡೇ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ ದೇಶದ ಶ್ರೀಮಂತಿಕೆಯನ್ನ ಅರಿತು ಅದನ್ನು ಆರ್ಥಿಕ ಶಕ್ತಿಯನ್ನಾಗಿ ಪರಿವರ್ತಿಸುವಲ್ಲಿ ತಮ್ಮ ಕೊಡುಗೆ ನೀಡಬೇಕು ಅಂಕಗಳಿಗೆ ಮೀರಿದ ಜ್ಞಾನ ನಾವೀನತೆ ಮತ್ತು ಸಂಶೋಧನೆ ಕೌಶಲ್ಯಾಭಿವೃದ್ಧಿ ಮತ್ತು ಸಮಾಜಮುಖಿ ತಾಂತ್ರಿಕ ಪರಿಹಾರಗಳ ಮಹತ್ವವನ್ನು ಅರಿತು ಮುನ್ನಡೆಯಬೇಕು ವಿದ್ಯಾರ್ಥಿಗಳು ಚುರುಕಾಗಿರಬೇಕು ಸಮಾಜಮುಖಿಯಾಗಿರಬೇಕು ಮತ್ತು ಭವಿಷ್ಯಕ್ಕೆ ಸಿದ್ಧರಾಗಿರಬೇಕು ಎಂದರು ಶಿಕ್ಷಣ ಸಂಸ್ಥೆಯ ಸ್ಥಾಪಕ ಟ್ರಸ್ಟಿ ಮತ್ತು ಅಧ್ಯಕ್ಷರಾದ ಶ್ರೀ ವಿ ರಾಜು ಮಾತನಾಡಿ ಯುವ ಸಮೂಹ ರಾಷ್ಟ್ರದ ಭವಿಷ್ಯ ರೂಪಿಸುವ ಅಪೂರ್ವ ಅವಕಾಶವನ್ನ ಪಡೆದಿದೆ ಎಂಬಿಐಟಿ ವಿಜ್ಞಾನ ಆರೋಗ್ಯ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರಗಳನ್ನು ಒಂದೇ ಗೂಡಿನಲ್ಲಿ ಒಟ್ಟುಗೂಡಿಸುತ್ತದೆ ವಿದ್ಯಾರ್ಥಿಗಳ ಕನಸುಗಳು ಮತ್ತು ದೃಢ ಸಂಕಲ್ಪವೇ ಬಲಿಷ್ಠ ರಾಷ್ಟ್ರದ ದೃಷ್ಟಿಯನ್ನ ಸಾಕಾರಗೊಳಿಸಲಿದೆ ಎಂದು ಅಭಿಪ್ರಾಯಪಟ್ಟರು ಶಿಕ್ಷಣ ಸಂಸ್ಥೆಯ ಸ್ಥಾಪಕ ಟ್ರಸ್ಟಿ ಮತ್ತು ಅಕಾಡೆಮಿಕ್ ಸಮಿತಿಯ ಅಧ್ಯಕ್ಷರಾದ ಶ್ರೀ ಕೆಬಿಶೇಖರಾಜ್ ರವರು ಮಾತನಾಡಿ ಫ್ರೆಶಸ್ ಡೇ ಎಂಬುದು ವಿದ್ಯಾರ್ಥಿಗಳ ಜೀವನದಲ್ಲಿ ಹೊಸ ಹಂತದ ಆರಂಭವಾಗಿದೆ ವಿದ್ಯಾರ್ಥಿಗಳು ಹೊಸ ರೀತಿಯ ಅಧ್ಯಯನವನ್ನ ಸ್ವೀಕರಿಸಬೇಕು ಹೆಚ್ಚಿನ ಗುರಿಗಳನ್ನು ಹೊಂದಬೇಕು ಮತ್ತು ತಮ್ಮದೇ ಯಶಸ್ಸಿನ ಮಾರ್ಗಸೂಚಿಯನ್ನ ರೂಪಿಸಬೇಕು ನಕಾರಾತ್ಮಕತೆ ಭಯ ಮತ್ತು ಸುಳ್ಳು ಹೇಳುವುದನ್ನು ಬಿಟ್ಟು ವ್ಯಕ್ತಿತ್ವ ವಿಕಾಸ ಮತ್ತು ಆತ್ಮಶೋಧನೆಗೆ ಒತ್ತು ನೀಡಬೇಕು ಎಂದು ಹೇಳಿದರು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ ವಿಟಿಯುನಲ್ಲಿ ಶ್ರೇಯಾಂಕಿತ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ನೀಡಲಾಯಿತು ಇದೇ ರೀತಿಯಾಗಿ ಸಂಶೋಧನಾ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಅಧ್ಯಾಪಕರಿಗೆ ಸಂಶೋಧನಾ ಪ್ರೋತ್ಸಾಹಧನವನ್ನು ವಿತರಿಸಲಾಯಿತು ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿ ಡಾ ಮನೋಜ್ ಕುಮಾರ್ ಹಾಗೂ ವಿಶೇಷ ಆಹ್ವಾನಿತರಾದ ಕುಮಾರಿ ನವ್ಯರಾಜು ಅವರನ್ನು ಸನ್ಮಾನಿಸಲಾಯಿತು ಶಿಕ್ಷಣ ಸಂಸ್ಥೆಯ ಸ್ಥಾಪಕ ಟ್ರಸ್ಟಿಗಳಾದ ಶ್ರೀ ಕೆ ನಾರಾಯಣರಾಜು ಹಾಗೂ ಶ್ರೀ ಕೆ ಸಿ ಚಂದ್ರಶೇಖರ ರಾಜು ಪ್ರಾಂಶುಪಾಲರಾದ ಪ್ರೊಫೆಸರ್ ರಾಕೇಶ್ ಎಸ್ ಉಪ ಪ್ರಾಂಶುಪಾಲರಾದ ಡಾಕ್ಟರ್ ಭಾರತಿ ಗಣೇಶ್ ವಿಶೇಷ ಆಹ್ವಾನಿತರಾದ ಕುಮಾರಿ ನವ್ಯರಾಜು ಅಧ್ಯಾಪಕರು ವಿದ್ಯಾರ್ಥಿಗಳು ಮತ್ತು ಪೋಷಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ಇಟ್ಸ್ ಗ್ರೇಟ್ ಪ್ರಿವಿಲೇಜ್ ಟು ಬಿ ಪಾರ್ಟ್ ಆಫ್ ದಿಸ್ ಆರಂಭಿಂಗ್ ಆಫ್ ದಿ ಗ್ರಾಜ್ಯ ನ್ಯೂರ್ಸ್ ಐ ಎಮ್ ವೆರಿ ಹ್ಯಾಪಿ ಆಫ್ ದಿಸ್ ಪ್ರೋಗ್ರಾಮ್ ಅಂಡ್ ಐ ವಿಶ್ ಆಲ್ ಆಫ್ ದಮ್ ಆಲ್ ದಿ ಬೆಸ್ಟ್ ಐ ರೆಕಮೆಂಡ್ ದಮ್ ಟು ಬಿ ಇನ್ನೋವೆಸ್ ಇನ್ನೋವೇಟ್ ಲರ್ನ್ ಎಕ್ಸ್ಪೆರಿಮೆಂಟ್ ಮೋರ್ ವಿತ್ ದ ಇಂಡಸ್ಟ್ರೀಸ್ ಸೊ ದಟ್ ದೇ ಕ್ಯಾನ್ ಲರ್ನ್ ಮೋರ್ ಅಂಡ್ ಮೋರ್ ಸ್ಕಿಲ್ಸ್ ಅದರ್ ದ್ಯಾನ್ ದ regular learning in their uh, course. Thank you so much to the Honourable Board of Trustees, Principal Dr. Rakesh sir and Vice Principal Bharti Ganesh ma'am for giving me this honour to be part of RM 2025. I'm truly grateful and humbled to be part of this special day. Uh, it's my best wishes to all the brand new engineers of tomorrow and the class of 2029. freshers day college. ನಮ್ಮ ಕಾಲೇಜ್ ಹೆಸರೇ ಸರ್ ಎಂ ವಿಶ್ವೇಶ್ವರಯ್ಯ ಆ ವ್ಯಕ್ತಿಯ ಒಂದು ಪ್ರಭಾವದಿಂದ ಒಂದು ದೊಡ್ಡ ಹಂತಕ್ಕೆ ಇದನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋ ಸಂಕಲ್ಪ ನಮ್ಮದಾಗಿದೆ ಹಾಗೆ ಈ ಹುಡುಗರುದ್ರಿಂದ ನಮ್ಮ ಕೈಯಲ್ಲಾಗಿದ್ದು ನಾವೇನಾದರೂ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ನಮ್ಮ ಆಸೆ ಆಗಿದೆ